ನಾನ್ ನಿಮ್ಗೆ ಮೊನ್ನೆ ತಾನೇ D K Shivakumar ಅವರ ಆಸ್ತಿ ಬಗ್ಗೆ ಹೇಳಿದ್ದೆ. ಆಲ್ಮೋಸ್ಟ್ 600 ಕೋಟಿ ಪ್ಲಸ್ ನಷ್ಟು ಜಾಸ್ತಿ ಆಗಿದೆ ಅಂತ. ಇನ್ನು ಡಿಕೆಶಿ ಆಸ್ತಿ ಹೆಚ್ಚಾಗಿದ್ದು ಹೇಗೆ ಅನ್ನೋದಕ್ಕೆ ಅವರೇ ಉತ್ತರ ಕೊಟ್ಟಿದ್ದಾರೆ ನೋಡಿ. ಎಲ್ಲಾ ಕಡೆ ಅಭ್ಯರ್ಥಿಗಳು ಚುನಾವಣೆಗಾಗಿ ನಾಮಪತ್ರವನ್ನ ಸಲ್ಲಿಸ್ತಾ ಇದ್ದಾರೆ. ರಾಜ್ಯದ ಪ್ರಮುಖ ನಾಯಕರುಗಳು ಅಂತ ಗುರುತಿಸಿಕೊಂಡಿರುವವರ ಚುನಾವಣಾ ನಾಮಪತ್ರದ ಮೇಲೆ ಎಲ್ಲಾ ಸುದ್ದಿ ಮಾಧ್ಯಮದವರ ಕಣ್ಣು ಬಿದ್ದಿದೆ. ಇದಕ್ಕೆ ಕಾರಣ ಅವರ ಆಸ್ತಿ ವಿವರಗಳು. ಮೊನ್ನೆ ಏಪ್ರಿಲ್ 19ನೇ ತಾರೀಕು ಕನಕಪುರ ಕ್ಷೇತ್ರದಿಂದ D K Shivakumar ನಾಮಪತ್ರವನ್ನ ಸಲ್ಲಿಸಿದ್ರು. ಅವರ ನಾಮಪತ್ರ ಸಲ್ಲಿಕೆಗಿಂತಾನೂ ಹೆಚ್ಚು ಸುದ್ದಿಯಾಗಿದ್ದು ಅವರ ಆಸ್ತಿಯ ವಿವರ. D K Shivakumar ಅವರು ಕಳೆದ ಚುನಾವಣೆಯಲ್ಲಿ ಸಲ್ಲಿಸಿದ ಆಸ್ತಿ ವಿವರ ಮತ್ತೆ ಈ ಸಾರಿ ಸಲ್ಲಿಸಿರುವ ಆಸ್ತಿ ವಿವರಕ್ಕೆ ತಾಳೆ ಹಾಕಿ ನೋಡಿದ್ರೆ ಎಷ್ಟು ಹೆಚ್ಚಾಗಿದೆ ಅನ್ನೋದು ಗೊತ್ತಾಗತ್ತೆ. ಹಾಗೆ ಇದೇ ವಿಷಯಕ್ಕೆ ಎಲ್ಲರೂ ಲೆಕ್ಕಾಚಾರದಲ್ಲಿ ಕೂಡ ತೊಡಗಿದ್ದಾರೆ. ಇನ್ನು 2013ರಲ್ಲಿ D K Shivakumar ಅವರು ಚುನಾವಣೆಗೆ ಸ್ಪರ್ಧಿಸಿದಾಗ ಸಲ್ಲಿಸಿದ್ದ ನಾಮಪತ್ರದಲ್ಲಿ ಅವರ ಒಟ್ಟು ಆಸ್ತಿಯ ಮೌಲ್ಯ 251 ಕೋಟಿ ಇತ್ತು. ಈ ಬಾರಿ D K Shivakumar ಅವರು ಸಲ್ಲಿಸಿರುವ ಆಸ್ತಿ ವಿವರದಲ್ಲಿ ಅವರ ಸ್ಥಿರಾಸ್ತಿಯ ಆಸ್ತಿ ಮೌಲ್ಯ 548 ಕೋಟಿ ರೂಪಾಯಿ ಅಂತ ನಮೂದಿಸಲಾಗಿದೆ. 5 ವರ್ಷದಲ್ಲಿ ಅವರ ಆಸ್ತಿ 2 ಪಟ್ಟು ಹೆಚ್ಚಾಗಿರೋದು ಚರ್ಚೆಗೆ ಕಾರಣವಾಗಿದೆ. 5 ವರ್ಷದಲ್ಲಿ D K Shivakumar ಅವರ ಆಸ್ತಿ ಎಷ್ಟು ಪಟ್ಟು ಹೆಚ್ಚಳವಾಗಿದೆ ಅನ್ನೋ ಲೆಕ್ಕಾಚಾರಗಳು ಎಲ್ಲಾ ಕಡೆ ನಡೀತಾ ಇದೆ. ಬಿಜೆಪಿಯ ಕೆಲವು ಮುಖಂಡರು ಕೂಡ ಈ ಬಗ್ಗೆ ಈಗಾಗಲೇ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹಾಗೆ ತನಿಖೆಗೆ ಸಹ ಒತ್ತಾಯಿಸ್ತಾ ಇದ್ದಾರೆ. ಈ ಬಗ್ಗೆ D K Shivakumar ಅವರು ಸ್ವತಃ ಉತ್ತರ ಕೊಟ್ಟದ್ದು, ನನ್ನ ಆಸ್ತಿಯಲ್ಲಿ ಹೆಚ್ಚಳ ಆಗಿಲ್ಲ ಅಥವಾ ನಾನು ಯಾವುದೇ ಹೊಸ ವ್ಯವಹಾರವನ್ನೋ ವ್ಯಾಪಾರವನ್ನೋ ಶುರು ಮಾಡಿಲ್ಲ. ಆದ್ರೆ ಚುನಾವಣಾ ಆಯೋಗವೇ ಕೇಳಿರುವ ಪ್ರಕಾರ ನನ್ನ ಆಸ್ತಿಯ ಹಿಂದಿನ ಮಾರುಕಟ್ಟೆ ದರ ನಮೂದಿಸಿದ್ದೀನಿ, ಹಾಗಾಗಿ ಕಳೆದ ಬಾರಿಗಿಂತನೂ ಆಸ್ತಿ ಮೌಲ್ಯದಲ್ಲಿ ಹೆಚ್ಚಳವಾಗಿದೆ ಅಂತ ಹೇಳಿದ್ದಾರೆ. ಇನ್ನು D K Shivakumar ಅವರು ಹೇಳೋದು, 5 ವರ್ಷದಲ್ಲಿ ಯಾವ ರೀತಿ ಎಲ್ಲಾ ದರಗಳ ಏರಿಕೆಯಾಗಿದೆ ಅಂತ ಎಲ್ರಿಗೂ ಗೊತ್ತಿದೆ, ಯಾರ್ ಬೇಕಾದ್ರೂ ಈ ಬಗ್ಗೆ ತನಿಖೆ ಮಾಡಬಹುದು ಅಂತ ಹೇಳಿದ್ದಾರೆ. ಇನ್ನು ನನ್ನ ಆಸ್ತಿಯ ಬಗ್ಗೆ ಬಿಜೆಪಿ ತನಿಖೆ ನಡೆಸೋದಾದ್ರೆ ನಂದೇನು ಅಭ್ಯಂತರ ಇಲ್ಲ, ಅವರ ತನಿಖೆಯನ್ನ ನಾನು ಸ್ವಾಗತಿಸ್ತೀನಿ. ಈಗಾಗಲೇ ಕೆಲವು ತಿಂಗಳಿಂದ ಅವರು ನನಗೆ ವೈಯಕ್ತಿಕವಾಗಿ ತೊಂದರೆ ಕೊಡೋಕೆ ಶುರು ಮಾಡಿದ್ದಾರೆ ಅಂತ ದೂರಿದ್ದಾರೆ D K Shivakumar.